ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೂರನೇ ದಿನದ ಎಸ್ಐಟಿ ವಿಚಾರಣೆಗೆ ಹಾಜರಾಗಿರೋದು ಸುಜಾತಾ ಭಟ್. ಮೊನ್ನೆಯಿಂದ ಕೂಡ ಸುಜಾತಾ ಭಟ್ ಅವರನ್ನ ತನಿಖೆಗೆ ಒಳಪಡಿಸಿದ್ದಾರೆ ಎಸ್ಐಟಿ ತಂಡ. ವಿದ್ಯಾರ್ಥಿನಿ ಅನನ್ಯಾ ಭಟ್ ಮಿಸ್ಸಿಂಗ್ ಕೇಸ್ ಸಂಬಂಧ ವಿಚಾರಣೆ ನಡೀತಾ ಇರೋದು. ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿರೋದು ಎಸ್ಐಟಿಯ ವಿಚಾರಣೆ ಸುಜಾತಾ ಭಟ್ ಅವರ ವಿಚಾರದಲ್ಲಿ. ಸುಜಾತಾ ಭಟ್ ಆರೋಪ ಸಂಬಂಧ ದಾಖಲೆ ಕೇಳಲಿದ್ದಾರೆ ಎಸ್ಐಟಿ. ಇಷ್ಟೆಲ್ಲ ಆರೋಪಗಳನ್ನ ಮಾಡ್ತಾ ಇದ್ರಿ ಅಲ್ವಾ, ದೂರ್ ಕೊಟ್ಟಿದ್ದೀರಿ ಅಲ್ವಾ, ಏನ್ ದಾಖಲೆಗಳಿದೆ ನಿಮ್ಮ ಬಳಿ ಅಂತ ಇವತ್ತು ತಮ್ಮ ಹೇಳಿಕೆ ಸಂಬಂಧ ದಾಖಲೆ ನೀಡಲಿರುವಂತ ಸುಜಾತಾ ಭಟ್ ಈಗಾಗಲೇ ಅವರು ಕನ್ಫೆಸ್ಟ್ ಮಾಡ್ಕೊಂಡಿದ್ದಾರೆ, ತಪ್ಪೊಪ್ಪಿಗೆ ಒಪ್ಕೊಂಡಿದ್ದಾರೆ ಅವರು. ನಾನು ಹೇಳಿದ್ದೆಲ್ಲವೂ ಸುಳ್ಳ ಕೂಡ ಸುಳ್ಳು, ತಪ್ಪು ಮಾಹಿತಿ ಕೊಟ್ಟಿದ್ದೆ, ಕಪೋಲ ಕಲ್ಪಿತ ಅಂತ. ಇನ್ನು ಸುಜಾತಾ ಕುಟುಂಬಸ್ಥರ ಕುರಿತು ಮಾಹಿತಿಯನ್ನ ಪಡ್ಕೊಳ್ತಾರೆ ಎಸ್ಐಟಿ ತಂಡ. ಇಲ್ಲಿವರೆಗೂ ಕೂಡ ಸುಜಾತಾ ಭಟ್ ಅವರು ಒಂದೊಂದು ಮಾಧ್ಯಮ ಎದುರು ಒಂದೊಂದು ರೀತಿ ಹೇಳಿಕೆ ಕೊಡ್ತಾ ಇದ್ರು ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತೆ. ಹತ್ತನೇ ತರಗತಿ ನಂತರ ನಾನು ಕುಟುಂಬದ ಜೊತೆಗೆ ಇರ್ಲಿಲ್ಲ, ಬೇರೆ ಎಲ್ಲೋ ಇದ್ದೆ, ಹಾಗೆ ಹೀಗೆ ಅಂತೇಳೆಲ್ಲ. ಅದೆಲ್ಲವೂ ಕೂಡ ಎಸ್ I T ಅಧಿಕಾರಿಗಳು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಕ್ಕಾಗಲ್ಲ. ಬದಲಿಗೆ ಎಸ್ I T ಅಧಿಕಾರಿಗಳು ನಡೆಸುವಂತಹ ತನಿಖೆಯ ಸಂದರ್ಭದಲ್ಲಿ ತಮ್ಮ ಫ್ಯಾಮಿಲಿ ಬಗ್ಗೆ ಅವರು ಏನ್ ಹೇಳ್ಕೊಳ್ತಾರೋ ಅದೇ ಅಧಿಕೃತ ಮಾಹಿತಿ ಆಗುತ್ತೆ, ಅದನ್ನೇ ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗುತ್ತೆ. ಹಾಗಾಗಿ ಇವತ್ತು ಸುಜಾತಾ ಭಟ್ ಅವರ ಫ್ಯಾಮಿಲಿ ಬಗ್ಗೆ ಎಸ್ I T ಅಧಿಕಾರಿಗಳು ಮಾಹಿತಿಯನ್ನ ಪಡ್ಕೊಳ್ತಾರೆ. ಜೊತೆಗೆ ಈ ಹಿಂದೆ ನೀವೇನ್ ಕಂಪ್ಲೇಂಟ್ ಕೊಟ್ಟಿದ್ರಲ್ವಾ, ಜೊತೆಗೆ ಆರೋಪಗಳನ್ನ ಮಾಡ್ತಾ ಇದ್ರಲ್ವಾ, ಅದಕ್ಕೆ ತಕ್ಕಂತೆ ಪೂರಕವಾದ ದಾಖಲೆಗಳೇನಾದ್ರೂ ಇದ್ದಾವ ಅಂತ ಈಗಾಗಲೇ ಅವರು ಒಪ್ಕೊಂಡಿದ್ದಾಗಿದೆ, ಇದೆಲ್ಲವೂ ಸುಳ್ಳು, ತಪ್ಪೊಪ್ಪಿಗೆ ಅಂತೇಳಿ. ಆದ್ರೆ ಇದೆಲ್ಲ ಸುಳ್ಳು ಹೇಳೋದಕ್ಕೆ ನಿಮ್ಗೆ ಹೇಳ್ಕೊಟ್ಟಿದ್ಯಾರು? ಚಿನ್ನಯ್ಯನಿಗೆ ಸೂತ್ರಧಾರಿಗಳಾಗಿದ್ರಲ್ಲ ಅವರು ನಿಮ್ಗೆ ಸೂತ್ರಧಾರಿಗಳ? ನಿಮ್ಗೆ ಹೇಳ್ಕೊಟ್ಟಿದ್ದಂಥದ್ದು ಯಾರು? ಯಾರು ನಿಮ್ಮನ್ನು ಭೇಟಿ ಆಗ್ತಾ ಇದ್ರು? ಎಷ್ಟು ವರ್ಷದಿಂದ ಈ ಎಲ್ಲಾ ಕಥೆಯನ್ನ ಕಟ್ಕೊಂಡಿದ್ರಿ ನೀವು? ತಪ್ಪು ತಪ್ಪಾದ ಮಾಹಿತಿಯನ್ನ ಕೊಡೋದು, ಜೊತೆಗೆ ತಪ್ಪು ತಪ್ಪು ಹೇಳಿಕೆಗಳನ್ನ ಕೊಡೋದು, ಮಾಧ್ಯಮಗಳ ಆ, ದಿಕ್ಕನ್ನು ಕೂಡ ಬದಲಾಯಿಸೋದು, ದಿಕ್ಕು ತಪ್ಪಿಸುವಂಥದ್ದು, ಎಸ್ I T ಅಧಿಕಾರಿಗಳ ತನಿಖೆಗೂ ಕೂಡ ಅಡ್ಡಿಪಡಿಸುವಂಥದ್ದು, ಇಷ್ಟೆಲ್ಲ ಆಯ್ತಲ್ಲ, ಇದೆಲ್ಲದಕ್ಕೂ ಕಾರಣ ಯಾರು? ನಿಮ್ಮನ್ನ ಯಾರು ಕರ್ಕೊಂಡು ಹೋಗಿದ್ರು? ಎಲ್ಲಿ ಇದನ್ನೆಲ್ಲ ಹೇಳ್ಕೊಟ್ರು? ಬ್ರೈನ್ ವಾಶ್ ಮಾಡಿದ್ಯಾರು? ಇದ್ರ ಬಗ್ಗೆನೂ ಕೂಡ ತನಿಖೆ ಆಗುತ್ತೆ. ಸುಜಾತಾ ಭಟ್ ವಿಚಾರಣೆ ನಡೆಸ್ತಾ ಇರೋದು ಗುಣಪಾಲ ಜೆ ಅವರು. ಎಸ್ I T ಪ್ರಶ್ನೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಸುಜಾತಾ ಭಟ್ ಸುಳಿಯಿಂದ ಹೇಗೆ ಹೊರಗೆ ಬರ್ತಾರೆ ಅಂತ ವಿಚಾರಣೆಯಿಂದ ಗಲಿಬಿಲಿಗೊಂಡಿದ್ದಾರೆ ಸುಜಾತಾ ಭಟ್. ಯಾವಾಗ ತಾನೇ ಗಲಿಬಿಲಿಗೊಂಡಿಲ್ಲ ಅವರು. ಪತಿ ಅನಿಲ್ ಭಟ್ ಬಗ್ಗೆ ಮಾಹಿತಿ ನೀಡಿರುವಂತಹ ಸುಜಾತಾ ಭಟ್ ಭೂ ವಿವಾದದ ಕುರಿತು ಹೇಳಿ ಹೇಳಿದ್ದಾರೆ ಸುಜಾತಾ ಭಟ್.
ಅನನ್ಯ ಭಟ್ ನಾಪತ್ತೆ ಬಗ್ಗೆನೂ ಕೂಡ ಸುಜಾತಾ ಭಟ್ ಅವರಿಂದ ಬಾಯಿ ಬಿಡಿಸಲಾಗ್ತಾ ಇದೆ. ಅದು ನಿಜಾನ ಸುಳ್ಳ ಅಂತೇಳಿ. ಮತ್ತೆ ಇಲ್ಲಿ ನನ್ನ ದಾರಿ ತಪ್ಪಿಸಿ ತಪ್ಪಿಸಿದ್ರು ಅಂತ ಕೂಡ ಸುಜಾತಾ ಭಟ್ ಅವ್ರು ಹೇಳ್ಕೊಂಡಿದ್ದಾರೆ. ಇಂದು ಎಸ್ I T ವಿಚಾರಣೆ ಇದೆ, ಇದನ್ನೆಲ್ಲ ನನ್ನಿಂದ ಹೇಳಿಸಲಾಗಿದೆ. ಅಂದ್ರೆ ಅನನ್ಯ ಭಟ್ ಬಗ್ಗೆ ಹೇಳಿದ್ದೆಲ್ಲ ಸುಳ್ಳು, ಹೇಳಿಸಲಾಗಿದೆ, ನಾನಾಗೆ ಹೇಳಿದ್ದಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ನನ್ನ ಹಾದಿ ತಪ್ಪಿಸಿದ್ರು ಅಂತೇಳಿ ಸುಜಾತಾ ಭಟ್ ಹೇಳಿದ್ದಾರೆ. ಹಾಗಾದ್ರೆ ಇವ್ರ ಹಾದಿ ತಪ್ಪಿಸಿದ್ ಯಾರು? ಇವ್ರ ಹಾದಿ ಏನಾಗಿತ್ತು ಹಾಗಾದ್ರೆ ಮುಂಚೆ? ಆ ಹಾದಿ ತಪ್ಪಿಸೋದಕ್ ಬಂದಿದ್ಯಾರು? ಯಾವಾಗ ಬಂದ್ರು? ಇವತ್ ಸಂಜೆವರೆಗೂ ಕೂಡ ಸುಜಾತಾ ಭಟ್ ಅವರ ವಿಚಾರಣೆ ಆಗೋ ಸಾಧ್ಯತೆ ಇದೆ. ಗುಣಪಾಲ್ ಅವರು ನಡೆಸ್ತಾ ಇರುವಂತಹ ವಿಚಾರಣೆ, ನಿನ್ನೆನೂ ಕೂಡ ಅವರೇ ವಿಚಾರಣೆಯನ್ನ ನಡೆಸಿದ್ರು. ಸದ್ಯ ಮೂರು ದಿನಗಳಿಂದ ನಡೀತಾ ಇರುವಂತಹ ವಿಚಾರಣೆಯಲ್ಲಿ ಈಗಾಗಲೇ ತಪ್ಪೊಪ್ಪಿಗೆಯನ್ನ ಒಪ್ಕೊಂಡಿದ್ದಾಗಿದೆ ಸುಜಾತಾ ಭಟ್ ಅವರು. ಅನನ್ಯ ಭಟ್ ಅನ್ನುವಂತ ಮಗಳಿದ್ಲು, ಮೃತಪಟ್ಟಿದ್ದಾಳೆ, ಮಿಸ್ಸಿಂಗ್ ಆಗಿದ್ಲು ಮೊದಲಿಗೆ, ಅದೆಲ್ಲವೂ ಕೂಡ ಕಪೋಲ ಕಲ್ಪಿತ ಅಂತ ಅವರೇ ಒಪ್ಕೊಂಡಿದ್ದಾರೆ. ಬಟ್ ಇವ್ರನ್ನ ಹೀಗೆಲ್ಲ ಹೇಳೋದಕ್ಕೆ ಅಂತೇಳಿ ಪ್ರಚೋದನೆ ಮಾಡಿದ್ಯಾರು? ಇವ್ರಿಗೆ ಚಿನ್ನಯ್ಯನಿಗೆ ಹಣ ಕೊಟ್ಟಂತೆ ಇವ್ರಿಗೂ ಏನಾದ್ರೂ ಹಣ ಕೊಟ್ಟಿದ್ರಾ? ಯಾವುದೋ ಕೇಸು ಇನ್ಯಾವುದೋ ಕೇಸ್ಗೆ ಲಿಂಕ್ ಆಗೋದಕ್ಕೆ ಕಾರಣೀಕರ್ತರು ಯಾರು ಅಲ್ಲಿ ಅಂತ. ಇವ್ರದ್ದಿರೋದು ಭೂ ವಿವಾದ. ಭೂ ವಿವಾದಕ್ಕೆ ಅವರು ಕಂಪ್ಲೇಂಟ್ ಕೊಟ್ಕೊಂಡಿದ್ರೆ ಕಂದಾಯ ಇಲಾಖೆ ಅವ್ರು ಸರಿಪಡಿಸ್ತಾ ಇದ್ರು, ಮಾಹಿತಿ ಕೊಡ್ತಾ ಇದ್ರು, ಏನ್ ಕತೆ, ಕೋರ್ಟ್ಗೆ ಹೋಗ್ತಾ ಇತ್ತು, ಇನ್ನೊಂದು ಮತ್ತೊಂದು, ಅದು ಬೇರೆ ಬೆಳವಣಿಗೆಗಳಾಗ್ತಾ ಇತ್ತು. ಬಟ್ ಇಲ್ಲಿ ಧಾರ್ಮಿಕ ಕ್ಷೇತ್ರದ ಕೇಸ್ ಬಂದ ವಿಚಾರದಲ್ಲಿ ಮತ್ತೋರ್ವ ಯುವತಿಯ ಅತ್ಯಾಚಾರದ ಕೇಸ್ ಬೆಳಕಿಗೆ ಬಂದ ಸಂದರ್ಭದಲ್ಲಿ ಅನನ್ಯ ಭಟ್ ಅವರು ಕೂಡ ನನ್ನ ಮಗಳ ಮೇಲೂ ಅತ್ಯಾಚಾರ ಆಗಿತ್ತು, ಅಥವಾ ಆಕೆ ಕಾಣೆ ಆಗಿದ್ಲು, ಮೃತಪಟ್ಟಿದ್ಲು, ಮೃತದೇಹನೇ ಸಿಗ್ಲಿಲ್ಲ, ಈಗ ಅಗೆಯುವ ಪ್ರಕ್ರಿಯೆಯಲ್ಲಿ ನನ್ನ ಮಗಳ ಮೃತದೇಹನೂ ಸಿಗಬಹುದು ಅಂತ ಇವ್ರು ಬೆಳಕಿಗೆ ಬಂದ್ರಲ್ಲ, ಇವ್ರನ್ನ ಕರ್ಕೊಂಡ್ ಬಂದಿದ್ ಯಾರು? ಇವ್ರ ಜೊತೆಗೆ ಇದ್ದಿದ್ ಯಾರು? ಹಾಗಾದ್ರೆ ಇವ್ರಿಗೂ ಏನಾದ್ರೂ ದುಡ್ಡು ಕೊಟ್ಟಿದ್ರಾ? ಇವ್ರು ಯಾಕೆ ಇದ್ರಲ್ಲಿ ಭಾಗಿಯಾದ್ರು? ಇದೆಲ್ಲವೂ ಕೂಡ ಇವತ್ತು ಎಸ್ I T ಅಧಿಕಾರಿಗಳು ಪ್ರಶ್ನೆ ಕೇಳ್ತಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಲೈವ್ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ. ಆದಿತ್ಯ, ಈಗಾಗಲೇ ಎರಡು ದಿನ ತನಿಖೆಯನ್ನ ಫೇಸ್ ಮಾಡಿದ್ದಾರೆ ಸುಜಾತಾ ಭಟ್ ಅವರು. ಎರಡನೇ ದಿನಕ್ಕೇನೆ ಅವರು ತಪ್ಪೊಪ್ಪಿಗೆ ಒಪ್ಕೊಂಡಿದ್ದು ಆಗಿದೆ. ಇವತ್ತಿನ ತನಿಖೆಯಲ್ಲಿ ಅವರ ಕುಟುಂಬದ ಬಗ್ಗೆ ಕೇಳುವಂತ ಸಾಧ್ಯತೆ ಇದೆ. ಈಗಾಗಲೇ ಗಲಿಬಿಲಿಗೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ವಿಚಾರಣೆ ಶುರುವಾಗಿದೆಯಾ? ಎಷ್ಟೊತ್ತಾಗ್ಬೋದು ವಿಚಾರಣೆ ಮುಗಿಯೋದಕ್ಕೆ?
ಆ ಸೌಖ್ಯ, ಹೌದು, ಸುಜಾತಾ ಭಟ್ ಅವರ ಪ್ರಕರಣದ ಆಯಾಮ ಹಿಂದೆನೇ ಭಯ ಬದಲಾಗಿತ್ತು. ಸೊ ಅವ್ರು ಯಾವಾಗ ಎಸ್ ಐ ಟಿ ಕಚೇರಿಗೆ ಭೇಟಿಯಾದರೂ ಆ ಬಳಿಕ ಅದಕ್ಕಿನ್ನಷ್ಟು ಅದು ದೃಢಪಟ್ಟಿದೆ. ಅಂದ್ರೆ ಅವರು ತಮ್ಮ ಹೇಳಿಕೆಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ, ತಮ್ಮ ಆರೋಪವನ್ನ ವಾಪಸ್ ಪಡೆದುಕೊಂಡಿದ್ದಾರೆ. ದಯವಿಟ್ಟು ನನ್ನನ್ನ ಇದರಿಂದ ಮುಕ್ತಿ ಮಾಡಿ, ನನ್ನ ನನ್ನನ್ನ ಇದರಿಂದ ಪಾರು ಮಾಡಿ, ಬೇರೆಯವರ ಮಾತನ್ನ ಕೇಳಿ ಬಂದು ನಾನು ಈ ತರ ಹೇಳಿಕೆಯನ್ನ ನೀಡಿದೆ ಅನ್ನುವಂಥದ್ದನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಕನ್ಫೆಸ್ ಮಾಡ್ಕೊಂಡಿದ್ದಾರೆ. ಅನನ್ಯ ಭಟ್ ಅನ್ನುವಂಥ ಪ್ರಕರಣವೇ ಸುಳ್ಳು, ನನಗೆ ಅನನ್ಯ ಭಟ್ ಅನ್ನುವಂಥ ಮಗಳೇ ಇರಲಿಲ್ಲ, ನನ್ನ ಒಂದಿಷ್ಟು ವೈಯಕ್ತಿಕ ದ್ವೇಷ ಆಯಿತು, ಬೇಸರ ಆಯಿತು, ನೋವುಗಳು ಇತ್ತು, ಅನೇಕ ನಿಂದನೆಗಳು ಕೂಡ ಇತ್ತು. ಅದನ್ನ ವ್ಯಕ್ತಪಡಿಸೋದಕ್ಕೆ ನನಗೆ ಬೇರೆ ದಾರಿ ಸಿಗಲಿಲ್ಲ, ಹಾಗಾಗಿ ನಾನು ಈ ದಾರಿಯನ್ನ ಆಯ್ಕೆ ಮಾಡಿಕೊಂಡೆ ಮತ್ತು ಇತರರ ಮಾತನ್ನ ಕೇಳಿ ನಾನು ಕೆಟ್ಟೆ ಅನ್ನುವಂಥ ರೀತಿಯಲ್ಲೂ ಕೂಡ ಎಸ್ I T ಅಧಿಕಾರಿಗಳ ಮುಂದೆ ಅವರು ನಿನ್ನೆ ಕಣ್ಣೀರನ್ನ ಹರಿಸಿದ್ರು. ನಿನ್ನೆ ಎಸ್ I T ಅಧಿಕಾರಿಗಳು ಅವರ ತನಿಖೆಗೋಸ್ಕರ ಸಾಕಷ್ಟು ಟೆಕ್ನಿಕಲ್ ಆಧಾರದಲ್ಲಿ ಅವರು ತನಿಖೆಯನ್ನ ಮಾಡೋದಕ್ಕೆ ಮುಂದಾದರೂ ಕೂಡ ಸುಜಾತಾ ಭಟ್ ಅವರು ಅದಕ್ಕೆಲ್ಲದಕ್ಕೂ ಕೂಡ ಎಮೋಷನಲ್ ಆಗಿ ಉತ್ತರವನ್ನ ನೀಡಿದ್ರು. ಅದರಲ್ಲೂ ಮೇಲಾಗಿ ಅವರನ್ನ ಸಮಾಧಾನ ಪಡಿಸೋದಕ್ಕೆ ಪ್ರಮುಖವಾಗಿ ಆ ಕಣ್ಣೀರನ್ನೇ ಹರಿಸ್ತಾ ಅವರು ಎಲ್ಲವನ್ನ ಹೇಳಿರೋದು, ನನ್ನನ್ನು ಒಂದು ಇದರಿಂದ ಪಾರು ಮಾಡಿ ಅನ್ನುವಂಥ ರೀತಿಯಲ್ಲಿ ಆ ಎಸ್ I T so ಅದಕ್ಕೆ ನಿನ್ನೆ ಒಂದಿಷ್ಟು ದಾಖಲೆಗಳನ್ನು ಅವರಿಂದ ಪಡೆಯುವಂತ ಸಾಧ್ಯತೆ. ಅಂದ್ರೆ ಈಗ ಅವರು ಮಾಡುವಂತ ಆರೋಪ ಸುಳ್ಳು ಅಂತ ಆದ್ರೂ ಅದಕ್ಕೂ ದಾಖಲೆ ಬೇಕಾಗುತ್ತೆ, ಅದು ಸತ್ಯ ಅಂತ ಆಗಿದ್ರು ಕೂಡ ಎಸ್ I T ಅವರಿಗೆ ದಾಖಲೆ ಪ್ರಮುಖವಾಗಿ ಬೇಕಾಗುತ್ತೆ. ಇನ್ ಕೇಸ್ ಆಗಿ ಅವರು ಸುಳ್ಳು ಹೇಳಿದರೆ ಅದಕ್ಕೆ ಕಾರಣ ಏನು ಅನ್ನೋದು ಪ್ರಮುಖವಾಗುತ್ತೆ ಮತ್ತು ಅದರ ಹಿಂದೆ ಯಾರಿದ್ದಾರೆ ಅನ್ನೋದು. ಯಾಕಂದ್ರೆ ಸುಜಾತಾ ಭಟ್ ಅವರು ಒಬ್ಬರೇ ಇಂಥ ಕಾನ್ಸ್ಪಿರಸಿಯನ್ನ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯನಾ ಅನ್ನುವಂಥ ಅನುಮಾನ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಮೂಡುತ್ತೆ. ಸೊ ಇದರಿಂದ ಯಾರದ್ದಾದ್ರೂ ಕೈವಾಡ ಇದೆಯಾ ಅನ್ನುವಂಥದ್ದು ಎಸ್ I T ಅಧಿಕಾರಿಗಳಿಗೆ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಇನ್ ಕೇಸ್ ಅದೊಂದು ಕಾನ್ಸ್ಪಿರಸಿ ಅಂತ ಆಗಿದ್ರು ಕೂಡ ಅದಕ್ಕೂ ದಾಖಲೆಗಳು ಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ನೀಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಎಸ್ I T ಅವರು ನಿನ್ನೆ ಅವರನ್ನ ಸಮಾಧಾನ ಪಡಿಸಿದ್ದಾರೆ. ಅಂದ್ರೆ ನೀವು ಪ್ರಾಮಾಣಿಕವಾಗಿ ಎಲ್ಲವನ್ನ ಒಪ್ಪಿಕೊಂಡ್ರೆ ಆ ತನಿಖೆಯ ಪರವಾಗಿ ನಾವು ನಿಮ್ಮ ಪರವಾಗಿ ಇರ್ತೀವಿ ಅನ್ನುವಂಥ ರೀತಿಯಲ್ಲೂ ಕೂಡ ಎಸ್ I T ಅವರನ್ನ ಸಮಾಧಾನ ಪಡಿಸಿದ್ದಾರೆ. ಯಾಕಂದ್ರೆ ಅವರ ವಯಸ್ಸಿನ ಕಾರಣದಿಂದಾಗಿ ಅವರು ಗೋಳಾಡಿದ್ದಾರೆ, ಅಂಗಲಾಚಿದ್ದಾರೆ. ಈ ಕಾರಣಕ್ಕೋಸ್ಕರ ನಿನ್ನೆ ತಡರಾತ್ರಿಯವರೆಗೂ ಕೂಡ ಅವರ ವಿಚಾರಣೆ ನಡೆದಿತ್ತು ಮತ್ತು ಈ ಬಗ್ಗೆ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ನೀಡೋದಕ್ಕೂ ಕೂಡ ಮುಂದಾಗಿರ್ಲಿಲ್ಲ. ಇವನ್ನ ನಾವು ಅವರನ್ನ ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಅದ ಎಲ್ಲವನ್ನ ಕೂಡ ಅವರು ನಿರಾಕರಿಸ್ತಾ ಬಂದ್ರು. ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಉಜಿರೆಯಲ್ಲಿ ಒಂದು ಹೈಡ್ರಾಮಾವನ್ನ ಮಾಡಿದ್ದು ಕೂಡ ಇದೆ. ಸೊ ಇವತ್ತು ಅವರು ವಿಚಾರಣೆಗೆ ಹಾಜರಾಗ್ತಾರೋ ಇಲ್ವೋ ಅನ್ನುವಂಥ ಪ್ರಶ್ನೆ ಇತ್ತು. ಸೊ ಇವತ್ತು ಅವರು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಸೊ ಈ ತನಿಖೆಯನ್ನ ಎಸ್ I T ಅಧಿಕಾರಿಗಳು ಈ ಅನನ್ಯ ಭಟ್ ಅನ್ನುವಂಥ ಪಾಯಿಂಟ್ ನಿಂದ ಆರಂಭ ಮಾಡಿದ್ರು. ಆದರೆ ಇವತ್ತು ಸುಜಾತಾ ಭಟ್ ಅನ್ನುವಂಥ ಆಂಗಲ್ ಇಂದ ಅವರ ಒಂದು ಜೀವನದ ಮೂಲಕ ಇವತ್ತು ಆರಂಭವಾಗುತ್ತೆ. ಅಂದ್ರೆ ಅವರ ಹುಟ್ಟಿದ ಊರು ಮತ್ತು ಅವರ ಕುಟುಂಬಸ್ಥರು ಆ ಮತ್ತು ಏನೆಲ್ಲ ಘಟನೆಗಳು ಆಗಿತ್ತು, ಯಾವ ಕಾರಣಕ್ಕೋಸ್ಕರ ಅವರು ಅವರ ಕುಟುಂಬಸ್ಥರಿಂದ ದೂರವಾದರು, ಅವರ ಎಲಿಗೇಷನ್ಗಳು ಏನು, ಅನ ಈಗ ಸುಜಾತಾ ಭಟ್ ಅವರ ಎಲಿಗೇಷನ್ಸ್ ಏನು ಅನ್ನೋದು, ಅವರಿಗೆ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಒಂದು ವ್ಯಾಜ್ಯ ಇತ್ತು, ಅದರಲ್ಲಿ ಏನಾಗಿದೆ, ಈ ಎಲ್ಲ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಕೇವಲ ಮಾಹಿತಿ ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಕೂಡ ಸುಜಾತಾ ಭಟ್ ಅವರು ತೆಗೆದುಕೊಂಡು ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಇದು ಕೂಡ ಎಸ್ I T ತನಿಖೆಗೆ ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ನಾಡಿನ ದಿವಸ, ಯಾಕಂದ್ರೆ ಇದು ಎಸ್ I ಟಿಗೆ ಬಂದಂತ ಕಾರಣದಿಂದಾಗಿ ಮುಂದಿನ ದಿವಸಗಳಲ್ಲಿ ಅವರು ಕನ್ಫೆಷನ್ ಮಾಡ್ಕೊಂಡಿದ್ರು ಕೂಡ ಅದಕ್ಕೆ ಏನ್ ದಾಖಲೆಗಳು ಇದೆ, ಅವರು ಕೊಟ್ಟಂತ ನಿಜವಾದ ಕಾರಣ ಈಗ ಅವ್ರು ಹೇಳಿದ್ದಾರೆ ಈ ತರ ಈ ತರ ಕಾರಣಗಳು ಅಂತ, ಬಟ್ ಸ್ಟಿಲ್ ಎಸ್ I ಟಿಗೆ ಅದಕ್ಕೂ ಕೂಡ ದಾಖಲೆ ಬೇಕಾಗುತ್ತೆ. ಹಾಗಾಗಿ ಇವತ್ತು ಸುಜಾತಾ ಭಟ್ ಅವರ ಒಂದು ಕುಟುಂಬದ ಬಗ್ಗೆ, ಅವರ ಜಮೀನು ವ್ಯಾಜ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಅವರ ಹಿನ್ನೆಲೆಯ ಕುರಿತಾಗಿ ಎಸ್ I T ಅಧಿಕಾರಿಗಳು ಮಾಹಿತಿಯನ್ನ ಪಡೀಲಿಕ್ಕಿದ್ದಾರೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.